ಆದಂತ ಪ್ರಕರಣ ನಿನ್ನೆಯ ದಿನ ಮದ್ದೂರಿನ ನಗರದಲ್ಲಿ ಇಡೀ ರಾಜ್ಯವ್ಯಾಪ್ತಿ ಇವತ್ತು ಏನು ಚರ್ಚೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಪ್ರಕರಣ ಕಳೆದ ಎರಡು ವರ್ಷದಲ್ಲಿ ನಾವೆಲ್ಲರೂ ನೋಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಕೆರಗೋಡಿನ ಹನುಮ ಧ್ವಜದ ಒಂದು ಪ್ರಕರಣ, ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ರೀತಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಾಗಿರ್ತಕ್ಕಂಥ ಒಂದು ಪ್ರಕರಣ. ನಿನ್ನೆಯ ದಿನ ಮದ್ದೂರು ನಗರದಲ್ಲಿ ಗಣೇಶನಿಗೆ ಒಂದು ಅವಮಾನ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ಕಿಡಿಗೇಡಿಗಳು ವ್ಯವಸ್ಥಿತವಾದಂತ ಸಂಘಟಿತ ಒಂದು ಪಿತೂರಿಯನ್ನ ಮಾಡಿದ್ದಾರೆ. ಇಲ್ಲಿಯವರೆಗೂ ನಾವು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಂಥ ಪ್ರಕರಣಗಳನ್ನ ಕೇಳ್ತಾ ಇದ್ವು. ಆದ್ರೆ ಮೊದಲನೇ ಬಾರಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಅವರ ಚುನಾವಣೆಯ ಯಾವುದೋ ಒಂದು ಧರ್ಮವನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥ ಪ್ರಕರಣಗಳು ಒಂದ್ ಕಡೆ ಧರ್ಮಸ್ಥಳ ಇರ್ಬೋದು, ಒಂದ್ ಕಡೆ ಚಾಮುಂಡಿ ತಾಯಿಯ ಪ್ರಕರಣ. ನಿನ್ನೆ ದಿನ ಆಗಿರ್ತಕ್ಕಂಥ ಮದ್ದೂರಿನ ಈ ಒಂದು ಪ್ರಕರಣ ನಾನು ಬೆಳಗ್ಗೆನೂ ಮಾತನಾಡಬೇಕಾದ್ರೆ ಹೇಳಿದ್ದೇನೆ, ನೂರಕ್ಕೆ ನೂರರಷ್ಟು ನಿನ್ನ ಮಾತು ಸತ್ಯ ಕಾರಣ.
ಪೊಲೀಸರು ಇವತ್ತು ಅಸಹಾಯಕರಾಗಿದ್ದಾರೆ. ರಾಜ್ಯ ಸರ್ಕಾರ ಅಸಮರ್ಥ, ರಾಜ್ಯ ಸರ್ಕಾರ ಅಸಮರ್ಥ ಗೃಹ ಸಚಿವರು ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿದ್ದಾರೆ. ಅವರ ಒಂದು ಸರ್ಕಾರದ ಒತ್ತಡಕ್ಕೆ ಮಣಿದು ಪೊಲೀಸ್ನವರು ಕೂಡ ಕೆಲವೊಂದಷ್ಟು ತೀರ್ಮಾನಗಳು ತಗೊಳ್ತಕ್ಕಂಥದ್ದು ಹಿಂದಿನ ದಿನಗಳಲ್ಲಿ ನಡ್ಕ ಬಂದ್ಬಿಟ್ಟಿದೆ. ಆದ್ರೆ ಈ ಪ್ರಕರಣದಲ್ಲಿ ಜಿಲ್ಲೆಯ ಎಸ್ ಪಿ ಮತ್ತೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಎಲ್ಲರೂ ಕೂಡ ಕೂತ್ ಚರ್ಚೆ ಮಾಡಿದ್ದೇವಣ. ಒಂದು ಜಿಲ್ಲಾಧಿಕಾರ, ಜಿಲ್ಲಾಡಳಿತ ನಮಗೆ ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು, ನಾವು ನಮ್ಮ ಡಿಮ್ಯಾಂಡ್ಗಳನ್ನ ಏನಿಟ್ಟಿದ್ದೇವೆ ನಿಮ್ಮ ಪರವಾಗಿ ಈ ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವ ಈ ಕಿಡಿಗೇಡಿಗಳು ಈ ಕೋಮ ಗಲಭೆಗೆ ಅವಕಾಶವನ್ನ ಮಾಡಿದ್ದಾರೆ ಅಂತವರ ಬಂಧನವನ್ನ ಆಗಬೇಕು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ. ತನಿಖೆಯಲ್ಲಿ ಯಾವುದೇ ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಿದು ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಿಡಿಗೇಡಿಗಳಿದ್ದಾರೆ ಅವ್ರನ್ನೇನಾದ್ರು ನೀವು ಕೈ ಬಿಡ್ತಕ್ಕಂಥ ಪ್ರಶ್ನೆ ನೀವು ಮಾಡ್ತಕ್ಕಂಥ ಒಂದು ವಿಚಾರ ಆಲೋಚನೆ ಮಾಡಿದ್ರು ಕೂಡ ಉಗ್ರವಾದಂತ ಹೋರಾಟ ಮುಂದಿನ ದಿನಗಳಲ್ಲಿ ಇಡೀ ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಕೈಗೆತ್ತಿಕೊಳ್ತೇವೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇವೆ ನಾವು. ನಮ್ಮ ಪಕ್ಷದ ಎಲ್ಲ ಮಾಜಿ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಪ್ರತಾಪ್ ಸಿಂಹರವರು ಸೇರಿದಂತೆ ಮದ್ದೂರು ಸ್ವಾಮಣ್ಣ ಅವರು, ತಮ್ಮಣ್ಣಾಜಿ ಅವರು, ಮತ್ತೆ ನಮ್ಮ ಅಂದಾನಿರವರು ಎಲ್ಲರೂ ಕೂಡ ಇದ್ದೇವಣ. ಒಂದು ನೀವು ಯಾರು ಕೂಡ ಇಲ್ಲಿ ಹಿಂಗಾಯ್ತಲ್ಲ ಇದು ಮತ್ತೆ ಕೈ ಬಿಟ್ಟು ಬಿಡ್ತಾರೆ ಪೊಲೀಸ್ ಅವರು ಒತ್ತಡಕ್ಕೆ, ಸರ್ಕಾರದ ಒತ್ತಡಕ್ಕೆ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಏನಾದ್ರು ಇದ್ರೆ ನಿಮ್ಮ ಅವರ ಪರವಾಗಿ ಇವತ್ತು ನಾವು ಕೂತ್ಕೊಂಡು ನಿಮ್ ಪರವಾಗಿ ಚರ್ಚೆ ಮಾಡಿದ್ದೇವೆ. ಒಳಗಡೆ ಅವ್ರು ಹೇಳಿದ್ದಾರೆ, ನಾನು ಹೇಳಿದ್ದೇವೆ, ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ, ನಾವೆಲ್ಲರೂ ಹೇಳಿದ್ದೇವೆ, ಯಾವ ಒಂದು ಮುಲಾಜಿಗೆ ಯಾವ ಒತ್ತಡಕ್ಕೆ ನೀವೇನಾದ್ರೂ ಮಣಿದಿ ಇಲ್ಲಿ ನಿನ್ನೆಯ ದಿನ ಈ ಪ್ರಕರಣದಲ್ಲಿ ಯಾರ್ಯಾರು ಕಿಡಿಗೇಡಿಗಳು ಭಾಗಿಯಾಗಿದ್ದಾರೆ ಅವ್ರ ಕೈ ಬಿಡ್ದಿರ ಅಂತಕ್ಕಂಥದ್ದಾದ್ರೆ ನಾವ್ ಯಾರು ಕೂಡ ಕೈ ಕಟ್ಟೆ ಹಾಕೊಂಡು ಸುಮ್ಮನೆ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದೇವೆ. ಯಾರ್ಯಾರು ಈ ಪಿತೂರಿಯಲ್ಲಿ ಅದೆಂತದೋ ಕಲ್ಲುಗಳು, ಡ್ರೈವರ್ಗಳು ಏನೇನ್ ತಗೊಂಡ್ಬಂದಿರಣ, ಮತ್ತು ಲಾಂಗಿನ ಸಂಸ್ಕೃತಿ ನಮಗ್ ಸೇರಿರ್ತಕ್ಕಂಥದ್ದಲ್ಲ. ಯಾರ್ಯಾರು ಈ ಮಚ್ಚು ಲಾಂಗಿನ ಸಂಸ್ಕೃತಿ ಹಿಂದೆ ಇರ್ತಕ್ಕಂಥ ಆ ಕಿಡಿಗೇಡಿಗಳಿದ್ದಾರೆ, ಸಮಾಜಘಾತಕ ಶಕ್ತಿಗಳು ಸಮಾಜ ಮುಂದೆ ಇವತ್ತು ಎಲ್ಲವೂ ಕೂಡ ಬಯಲಾಗಬೇಕು ಅಂತಕ್ಕಂಥದ್ದು ನಾವು ಹೇಳಿದ್ದೇವೆ. ಪೊಲೀಸರು ಕೂಡ ನಮ್ಗೆ ವಿಶ್ವಾಸ ಮೂಡಿಸಿದ್ದಾರಣ್ಣ. ಪೊಲೀಸರು ಹೇಳಿದ್ದಾರೆ, ನಾವು ಪೊಲೀಸರಿಗೂ ಹೇಳಿದ್ದೇವೆ, ನಿಮಗೆ ಸರ್ಕಾರದ ಕಡೆಯಿಂದ ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು, ಗೃಹ ಸಚಿವರು ನಿಮಗೆ ಕರೆ ಮಾಡಿ ಇಲ್ಲ ಇಂಥವ್ರ ಕೈ ಬಿಟ್ಬಿಡಿ ಅಂತಕ್ಕಂಥದ್ದೇನಾದ್ರು ಅವ್ರ ಕಡೆಯಿಂದ ನಿಮ್ಗೇನಾದ್ರು ಒತ್ತಾಯ ಬಂದು ನೀವೇನಾದ್ರೂ ಆ ರೀತಿ ನಡ್ಕೊಂಡ್ರೆ ನಾವ್ ಯಾರು ಕೂಡ ಸುಮ್ನೆ ಕೂರೋದಿಲ್ಲ ಅಂತಕ್ಕಂಥದ್ದು ಹೇಳಿದ್ದೇವೆ. ಹಾಗಾಗಿ ಇಲ್ಲಿ ಯಾರು ಕೂಡ ಉದ್ ಉದ್ವೇಗಕ್ಕೆ ಒಳಗಾಗ್ತಕ್ಕಂಥದ್ದು ಬೇಡಣ. ಯಾಕೆಂದ್ರೆ ಒಂದು ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತಾನೆ, ಅತ್ಯಂತ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂದ್ರೆ ಶಾಂತಿಗೆ ಹೆಸರುವಾಗಿರ್ತಕ್ಕಂಥ ಜಿಲ್ಲೆ. ದಯವಿಟ್ಟು ಮಂಡ್ಯ ಜಿಲ್ಲೆಯ ಗೌರವವನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ, ಕರ್ತವ್ಯ ಇದೆ. ದಯಮಾಡಿ ಎಲ್ಲೂ ಕೂಡ ಮಂಡ್ಯ ಜಿಲ್ಲೆಯ ಗೌರವಕ್ಕೆ ಧಕ್ಕೆ ಆಗಬಾರದು, ಅಪಮಾನ ಆಗಬಾರದು. ಆದ್ರೆ ಈ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ನಿಮ್ಮ ಮನಸ್ಸಿನ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ನೋವೇನಿದೆ, ನೂರಕ್ಕೆ ನೂರರಷ್ಟು ಇವತ್ತು ಯಾರ್ಯಾರು ಕಿಡಿಗೇಡಿಗಳು, ಈ ಸಮಾಜಘಾತಕ ಶಕ್ತಿಗಳು ನಿನ್ನೆ ದಿನ ಈ ಪ್ರಕರಣದಲ್ಲಿ ಒಳಗಾಗಿದ್ದಾರೆ, ಅವರೆಲ್ಲರನ್ನೂ ಕೂಡ ಹೊರಗಡೆ ತಗೊಂಡ್ಬಂದು ನಿಲ್ಸ್ತಕ್ಕಂಥ ಕೆಲಸ ಇವತ್ತು ಪೊಲೀಸರು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಲವಾರು ಹಿಂದೂ ಪರ ಹೋರಾಟಗಾರರು ನಾಳೆ ದಿನ ಬಂದ್ ಕೊಟ್ಟಿದ್ದಾರೆ, ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇದ್ದೇವೆ. ದಯಮಾಡಿ ಪೊಲೀಸ್ ಅಧಿಕಾರಿ ಇಲ್ಲಿರ್ತಕ್ಕಂಥ ಎಸ್ ಪಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಅವರ ಕಡೆಯಿಂದಲೇ ಒಂದಷ್ಟು ವಿಷಯಗಳನ್ನ ಪ್ರಸ್ತಾವನೆಯನ್ನ ಇಡಬೇಕು ಅಂತಕ್ಕಂಥದ್ದು ಕೇಳ್ತೇನೆ. ದಯಮಾಡಿ ಮಾತಾಡಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾವೇರಿ ಕಾಯಕ್ಕೆ ಕುಮಾರಣ್ಣನ ಕಳಿಸಿದ್ರೆ ಕಾನೂನು ಸುವ್ಯವಸ್ಥೆ ಕಾಯಕ್ಕೂ ಮತ್ ಕುಮಾರಣ್ಣನೇ ಬರ್ತಾರೆ, ತಲೆ ಕೆಡಿಸ್ಕೋಬಾರ್ದು. ಹಿಂದೂ ಸಂಘಟನೆ ಹೋರಾಟಕ್ಕೆ ಬಂಧುಗಳೇ, ಈಗಾಗಲೇ ನಮ್ಮ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ಮಸೀದಿಯಲ್ಲಿ ತಂದಂತ ವೆಪನ್ಸ್ಗಳಿಗೆ ಇವತ್ತು ತನಿಖೆ ಆಗ್ಲೇಬೇಕು ಅನ್ನೋದನ್ನ ಇವತ್ತು ನಾವು ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ.